ಹಾಯ್ ಗೈಸ್, ಬಿಗ್ ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ಹತ್ರ ಬರ್ತಾ ಇದೆ. ಈ ಒಂದು ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ, ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಡೈರೆಕ್ಟು ಇವತ್ತಿನ ಒಂದು ಈ ಒಂದು ಟಾಪಿಕ್ನ ಶುರು ಮಾಡೋದಾದರೆ, ಬಿಗ್ ಬಾಸ್ನಲ್ಲಿ ಒಂದು ಆ್ಯಕ್ಟಿವಿಟಿ ಅಂತಲೇ ಹೇಳ್ಬೋದು. ಈ ಒಂದು ಆ್ಯಕ್ಟಿವಿಟಿ ನೀಡಿದ್ದಾರೆ. ಈ ಒಂದು ಆ್ಯಕ್ಟಿವಿಟಿನಲ್ಲಿ ಮನುಷ್ಯನಲ್ಲಿ ಇರುವಂತಹ ನಕಾರಾತ್ಮಕತೆ ಏನಿರುತ್ತೆ, ಸೊ ಆ ಒಂದು ನಕಾರಾತ್ಮಕತೆಗೆ, ಆ ಒಂದು ನಿವಾರಣೆಗೆ ಬೇಕಾಗಿರುವಂತಹ ಆ ಒಂದು ಹಣ್ಣಿನ ರಸನ ಅಲ್ಲಿ ಇಟ್ಟಿದ್ದಾರೆ. ಸೊ ಆ ಒಂದು ರಸದ ಹಿಂದೆ ಒಂದಷ್ಟು ಸ್ಟೇಟ್ಮೆಂಟ್ಗಳಿದ್ದಾವೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ಹೇಡಿತನ ನಿವಾರಣೆ, ಕುತಂತ್ರಿಯ ಬುದ್ಧಿ ನಿವಾರಣೆ, ಈ ರೀತಿ ಕೆಲವೊಂದಷ್ಟು ಸ್ಟೇಟ್ಮೆಂಟ್ಗಳಿದ್ದಾವೆ. ಸೊ ಆ ಒಂದು ಸ್ಟೇಟ್ಮೆಂಟ್ಗಳಿಗೆ ಯಾರು ಸೂಟೇಬಲ್ ಆಗ್ತಾರೆ, ಸೊ ಅವರಿಗೆ ಆ ಒಂದು ಜ್ಯೂಸ್ನ ಕುಡಿಸ್ಬೇಕಾಗಿದೆ. ಈ ರೀತಿ ಒಂದು ಆ್ಯಕ್ಟಿವಿಟಿನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಯಾರು ಯಾವೆಲ್ಲ ಜ್ಯೂಸ್ನ ಕುಡಿಸ್ತಾರೆ, ನಂತರ ಯಾವೆಲ್ಲ ಸ್ಟೇಟ್ಮೆಂಟ್ನ ಕೊಡ್ತಾರೆ ಅಂತ ಹೇಳೋದಾದರೆ, ಭವ್ಯರವರು ಮಂಜಣ್ಣಗೆ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಆ ಒಂದು ಸ್ಟೇಟ್ಮೆಂಟಿಂದ ಇಡೀ ಮನೆಯೇ ದಗ ದಗ ಅಂತ ಉರಿತಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ದುರಹಂಕಾರ ನಿವಾರಣೆ ಒಂದು ಸ್ಟೇಟ್ಮೆಂಟ್ ಏನಿದೆ, ಆ ಒಂದು ಸ್ಟೇಟ್ಮೆಂಟ್ನ ಮಂಜುಗೆ ಕೊಟ್ಟಿದ್ದಾರೆ. ಸೊ ಅದರಿಂದ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಒಂದು ಜೋರಾದ ಜಗಳ ಶುರುವಾಗಿದೆ. ಹೌದು ಗೈಸ್, ಭವ್ಯ ಏನಿದ್ದಾರೆ ಅವರು ಮಂಜಣ್ಣಂಗೆ ಈ ಒಂದು ದುರಹಂಕಾರ ನಿವಾರಣೆ ಅನ್ನೋ ಒಂದು ಟಾನಿಕ್ನ ಕೊಡ್ತಾರೆ, ಅಂದರೆ ಅಲ್ಲಿರುವಂಥ ಜ್ಯೂಸ್ನ ಕೊಡ್ತಾರೆ. ಸೊ ಅದ್ರ ಪ್ರಕಾರ ಅವ್ರು ಕೊಡುವಂಥ ರೀಸನ್ ಬಂದು, ಮಂಜಣ್ಣ ಯಾವಾಗಲೂ ನಾನೇ ನಾನೇ ಅಂತಾರೆ, ಅದಕ್ಕೋಸ್ಕರ ಆ ಒಂದು ದುರಹಂಕಾರ ಏನಿದೆ ಅದು ಅವರು ನಿವಾರಣೆ ಮಾಡ್ಕೋಬೇಕು ಅಂತ ಈ ಒಂದು ಟಾನಿಕ್ನ ಕೊಡ್ತಾ ಇದ್ದೀನಿ ಅಂತ ಅಂತಾರೆ. ಸೊ ಮಂಜಣ್ಣ ಹೇಳ್ತಾ ಇದ್ದಾರೆ, ಹೌದು ನಾನು ಅನ್ನೋದು ಇದ್ದರೆ ಇನ್ನೂ ಒಳ್ಳೇದು ತಾನೇ, ಈಗ ನನಗೆ ಒಳ್ಳೇದಾಗಬೇಕು ನನಗೆ ಒಳ್ಳೇದಾಗಬೇಕು ಅಂತ ನಾನು ಅಂದ್ ನಾನು ಹೇಳೇ ಹೇಳ್ತೀನಿ, ಈಗ ನಾನು ಟಾಸ್ಕಲ್ಲಿ ಗೆಲ್ಲಬೇಕು ಅಂತ ನಾನು ಹೇಳೇ ಹೇಳ್ತೀನಿ ಅಂತ ಅವರು ಕೂಡ ಜೋರಾಗಿ ವಾದ ಮಾಡ್ತಾ ಇದ್ದಾರೆ. ಸೊ ಭವ್ಯರವರು ಚಿಕ್ಕವರಾಗಿ ನಾವು ನಾನು ಅಂತ ಇರಬಾರ್ದು, ನಾನು ನಿಮಗೆ ಬುದ್ಧಿ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಸೊ ನಾನು ನಿಮಗೆ ಸಜೆಷನ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಆಯಿತು, ಇಲ್ಲಿ ಚಿಕ್ಕವರು ದೊಡ್ಡವರು ಅಂತ ಬರೋದಾದರೆ ನಾನು ದೊಡ್ಡವನು, ನಾನು ಕಪ್ಪೆತ್ಕೊಂಡು ಹೋಗ್ತೀನಿ, ಹಂಗಂತ ನೀನು ಬಿಟ್ಕೊಟ್ಬಿಡ್ತೀಯಾ ಅಂತ ಕೇಳ್ತಾರೆ. ಸೊ ಇದಕ್ಕೋಸ್ಕರ ನಾನು ನಿಮಗೆ ದುರಂಕಾರಿ ಅಂತ ನಾನು ಕೊಡ್ತಿರೋದು ಅಂತೆಲ್ಲ ಅವರು ವಾದ ವಿವಾದ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಉಗ್ರಂ ಮಂಜು ಅವರು ಸ್ವಲ್ಪ ಜೋರಾಗಿ ಮಾತಾಡಿದಾಗ ಮೆಲ್ಲ ಮೆಲ್ಲ ಇದಕ್ಕೆ ನಾನು ದುರಹಂಕಾರ ಅಂತ ಹೇಳಿದ್ರು, ಮೆಲ್ಲ ಮಾತಾಡಿ ಅಂತ ಒಂದು ರೀತಿ ಇರಿಟೇಟ್ ಆಗೋ ರೀತಿ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆ ಒಂದು ಸಿಚುವೇಶನ್ ನೋಡಿದ್ರೆ ಭವ್ಯರವರು ಮಂಜಣ್ಣಂಗೆ ಮೆಲ್ಲ ಇದಕ್ಕೆ ಮೆಲ್ಲ ಅಂತ ಹೇಳ್ತಾರೆ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳೋ ಒಂದು ಸಂದರ್ಭದಲ್ಲಿ ಯಾರಿಗೇ ಆದರೂ ಕೂಡ ಕೋಪ ಬರೋದಂತೂ ಗ್ಯಾರಂಟಿ. ಭವ್ಯರವರ ವರ್ತನೆ ಆ ರೀತಿ ಇದೆ ಅಂತಲೇ ಹೇಳ್ಬೋದು. ಭವ್ಯರವರ ಕೆಲವೊಂದಿಷ್ಟು ಮಾತುಗಳಾಗಿರ್ಬೋದು, ಅವರು ಆಡುವಂಥ ರೀತಿ ಆಗಿರ್ಬೋದು, ಒಂದು ಸ್ವಲ್ಪ ಇರಿಟೇಟ್ ಅನಿಸುತ್ತೆ. ಸೊ ಈ ಈ ಒಂದು ಆ ಟಾಸ್ಕ್ನ ಸಮಯದಲ್ಲಿ ಅವ್ರು ಆಡ್ತಿರೋದು ಕೂಡ ಅದೇ ರೀತಿ ಇರಿಟೇಟ್ ಅನ್ನೋದು ಖಂಡಿತವಾಗ್ಲೂ ಎಲ್ಲರಿಗೂ ಕಾಣಿಸ್ತಾ ಇದೆ. ಓಕೆ ಗೈಸ್, ನೀವೇ ಈ ಒಂದು ಎಪಿಸೋಡ್ನ ನೋಡಿ ನಂತರ ನೀವೇ ಬಂದು ಕಮೆಂಟ್ ಮಾಡಿ ಭವ್ಯರವರ ವರ್ತನೆ ಹೇಗಿತ್ತು ಅಂತ. Okay friends, bye.